AIUTUC ಮತ್ತು AIKKMS ರೈತ ಸಂಘಟನೆಗಳ ಹಲವಾರು ವರ್ಷಗಳಿಂದ ನಂಜನಗೂಡು ಭಾಗದಲ್ಲಿ ವಿವಿಧ ಹೋರಾಟಗಳನ್ನು ಮತ್ತು ಹಲವು ಚಟುವಟಿಕೆಗಳನ್ನು ಮಾಡುತ್ತಾ ಬರುತ್ತಿದ್ದು, ಹೆಚ್ಚಿನ ಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ನಂಜನಗೂಡಿನಲ್ಲಿ ತಾಲೂಕಾ ಮಟ್ಟದ ಕಚೇರಿಯನ್ನು SUCI ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾದ ಬಿ.ರವಿರವರು ಉದ್ಘಾಟನೆ ಮಾಡಿ ಮಾತನಾಡಿದರು. ದೇಶದ ಸಂಪತ್ತು, ಸಂಪತ್ತಿನ ಸೃಷ್ಟಿಕರ್ತರಾದ ಶ್ರಮಿಕರ, ಕಾರ್ಮಿಕರ ಬದಲು ಕೆಲವೇ ಕೆಲವು ಶ್ರೀಮಂತರ ಬಂಡವಾಳಶಾಹಿಗಳ ಕೈಯಲ್ಲಿ ಸಿಲುಕಿದೆ. ಹಾಗಾಗಿ ಇಂದು ಬಿಕ್ಕಟ್ಟು ತೀವ್ರವಾಗಿ ದೈನಂದಿನ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಹಾಗಾಗಿ ಈ ರೈತರು ಮತ್ತು ಕಾರ್ಮಿಕರು ಈ ಬಗ್ಗೆ ಹೋರಾಟಗಳನ್ನು ನಡೆಸುತ್ತಲೇ ಶ್ರಮಿಕರ ನೇತೃತ್ವದ ಸಮಾಜವಾದಿ ವ್ಯವಸ್ಥೆ ಸ್ಥಾಪಿಸಬೇಕು. ಇದಕ್ಕಾಗಿ ದುಡಿಯುವ ವರ್ಗದ ಚಳುವಳಿಯು ಅವಶ್ಯವಾಗಿದೆ. ಸರಿಯಾದ ಸೈದ್ಧಾಂತಿಕ ಮತ್ತು ರಾಜಕೀಯ ತಿಳುವಳಿಕೆಯನ್ನು ಮೂಡಿಸಲು ಮತ್ತು ಹೋರಾಟಗಳನ್ನು ಸಂಘಟಿಸಲು ಈ ತಾಲೂಕಾ ಕಚೇರಿಯು ಹೋರಾಟದ ಕೇಂದ್ರವಾಗಲಿ ಎಂದರು. AIKKMS ರೈತ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎಂ ಶಶಿಧರ್ ಅವರು ಮಾತನಾಡಿ, ಆಳುವ ಸರ್ಕಾರಗಳು ಸಂಪೂರ್ಣವಾಗಿ ಮಾಲೀಕರ ಪರವಾದ ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ಕಾಯ್ದೆಗಳಾಗಿವೆ. ಇಂಥ ಕಾಯ್ದೆಗಳು ಮತ್ತು ಕಾನೂನುಗಳಿಂದ ಜನಜೀವನ ದುಸ್ತರವಾಗಿದೆ. ಇವುಗಳನ್ನು ವಿರೋಧಿಸಿ ಹೆಚ್ಚಿನ ಪ್ರಮಾಣದ ಹೋರಾಟಗಳು ನಡೆಯಬೇಕು. ಈ ಹೋರಾಟಗಳಿಗೆ ಈ ದೇಶದ ಸ್ವತಂತ್ರ ಹೋರಾಟಗಾರರು, ಮಹಾನ್ ಕಾರ್ಮಿಕ ನಾಯಕರು ಆದಂತ ಕಾಮ್ರೇಡ್ ಶಿವದಾಸ್ ಘೋಷ್ ರವರ ವಿಚಾರಗಳು ಮಾತ್ರವೇ ಸರಿಯಾದ ಮಾರ್ಗದರ್ಶನ ನೀಡಬಲ್ಲವು. ಹಾಗಾಗಿ ಕಾರ್ಮಿಕರು ಅವರ ವಿಚಾರಗಳನ್ನು ಮನನ ಮಾಡಿಕೊಂಡು AIUTUC ಮತ್ತು AIKKMS ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟಗಳು ಬೆಳೆಸುವಂತೆ ಕರೆ ನೀಡಿದರು. AIUTUCಯ ಜಿಲ್ಲಾ ಸಮಿತಿ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಮೇಟಿಯವರು ಮಾತನಾಡಿ, ದೇಶದ ಒಂದು ಸಣ್ಣ ನಗರದಲ್ಲಿ ಶುರುವಾದ ನಮ್ಮ ಸಂಘಟನೆ ಇಂದು ದೇಶದ 22 ರಾಜ್ಯಗಳಲ್ಲಿ ಸಂಘಟನೆ ಹೊಂದಿದೆ. ರಾಜ್ಯದಲ್ಲಿಯೂ 31 ಜಿಲ್ಲೆಗಳಲ್ಲಿ AIUTUC ಚಟುವಟಿಕೆ ಮಾಡುತ್ತಿದೆ. ನಂಜನಗೂಡು ಭಾಗದಲ್ಲಿ ಹಲವು ಯಶಸ್ವಿ ಹೋರಾಟ ಸಂಘಟಿಸಿದೆ. ದೇಶದಲ್ಲಿ ಚುನಾವಣೆ ಉದ್ದೇಶ ಇಟ್ಟುಕೊಂಡು ಹೋರಾಟಗಳನ್ನು ಕಟ್ಟಲಾಗುತ್ತಿದೆ. ಇದಕ್ಕೆ ನಾಮಾಂಕಿತ ಕಮ್ಯುನಿಸ್ಟ್ ಪಕ್ಷಗಳು ಸಹ ಹೊರತಲ್ಲ. ಹಾಗಾಗಿ ಜನರ ನೈಜ ಸಮಸ್ಯೆಗಳ ಕುರಿತು ಹೋರಾಟ ಮಾಡುವುದು ಕಡಿಮೆಯಾಗಿದೆ. ಕೇವಲ AIUTUC ಹಾಗೂ AIKKMS ಸಂಘಟನೆಗಳು ಮಾತ್ರವೇ ಜನಸಮಸ್ಯೆಗಳಿಗೆ ಹೋರಾಟ ಕಟ್ಟುತ್ತಿವೆ. ಹಾಗಾಗಿ ನಮ್ಮ ಸಂಘಟನೆಯನ್ನು ಬಲಪಡಿಸುವಂತೆ ಕರೆ ನೀಡಿದರು. ವೇದಿಕೆಯಲ್ಲಿ AIKKMS ಉಪಾಧ್ಯಕ್ಷರಾದ HP Shivaprakash, AIUTUC ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ವಿ ಯಶೋಧರ, AIKKMS ಜಿಲ್ಲಾ ಅಧ್ಯಕ್ಷರಾದ ಬಸವರಾಜು, ಜಿಲ್ಲಾ ಸಮಿತಿ ಸದಸ್ಯರಾದ ಸಂಧ್ಯಾ ಪಿಎಸ್, ಮುದ್ದುಕೃಷ್ಣ. ಕಾರ್ಯಕ್ರಮದ ಅಧ್ಯಕ್ಷತೆ ಆಕಾಶ್ ಕುಮಾರ್ ಬಿಎನ್ ವಹಿಸಿದರು. ರೈತ ನಾಯಕರಾದ ಬೊಕ್ಕಹಳ್ಳಿ ನಂಜುಂಡಸ್ವಾಮಿ, AIKKMS ಜಿಲ್ಲಾ ಸಮಿತಿಯ ಕಾರ್ಯದರ್ಶಿ ಪುನೀತ್ ಸೇರಿದಂತೆ ವಿವಿಧ ಕಾರ್ಖಾನೆಗಳ ಕಾರ್ಮಿಕ ಮುಖಂಡರು ಹಾಗೂ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.